ನಾನೇ Notout ಸಿನಿಮಾ ನೋಡ್ಕೊಂಡ್ ಬಂದ್ವಿ. ನಾನು ನನ್ನ ಫ್ಯಾಮಿಲಿ ಬಂದಿದ್ವಿ. ಭಾಳ ಒಳ್ಳೆ ಸಿನಿಮಾ, ಅದ್ರಲ್ಲಿ ಎರಡು ಮಾತಿಲ್ಲ, ಭಾಳ ಅದ್ಭುತ ಸಿನಿಮಾ. ಈ ಸಿನಿಮಾ ಕತೆ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಮತ್ತು ಟೆಕ್ನಿಕಲ್ ವರ್ಕ್ ಆಗಿರ್ಬೋದು, ಅದನ್ನು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಭಾಳ ಗ್ರಿಪ್ಪಿಂಗ್ ಆಗಿ ಭಾಳ ಅದ್ಭುತವಾಗಿ ಮಾಡಿದ್ರು ತಂಡ, Notout ತಂಡ. ನನಗೆ ಅಂಬರೀಷ್ ಅವ್ರು ಏಳು ವರ್ಷದಿಂದ ಪರಿಚಯ, ಏಳು ವರ್ಷದಿಂದ ಪರಿಚಯ. ಅವರಿಗೆ ಸ್ಕ್ರಿಪ್ಟ್ಸ್ ಬಗ್ಗೆ, ಕತೆ ಬಗ್ಗೆ, ಬರಹಗಾರರು ಬೆಳಿಬೇಕು, ಚಿತ್ರರಂಗ ಬೆಳಿಬೇಕು ಅಂದರೆ ಬರಹಗಾರರಿಂದ ಅನ್ನೋ ಕಾರಣಕ್ಕೆ ನಾವು ಎಷ್ಟೋ ಜೊತೆ ಕೆಲಸ ಮಾಡಿದ್ದೀವಿ. ಅವರಲ್ಲಿ ಅದ್ಭುತ ಟ್ಯಾಲೆಂಟ್ ಇತ್ತು ಅಂತ ನನಗೆ ಗೊತ್ತಿತ್ತು. ಈ ಸಿನಿಮಾ ಭಾಳ ಚೆನ್ನಾಗಿದೆ. ಈ ಸಿನಿಮಾ, ಇಂಥ ಸಿನಿಮಾಗಳೇ ಕನ್ನಡ ಸಿನಿಮಾ ರಂಗಕ್ಕೆ ಬರಬೇಕು, ಇಂಥ ಸಿನಿಮಾ ಭಾಳ ಮುಖ್ಯವಾಗಿ ಗೆಲ್ಲಬೇಕು. ಹಾಗೆ ನನಗೆ ಅಜಯು ಪರಿಚಯ. ಅಜಯು ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ ಪಾತ್ರ ತಕ್ಕಂತೆ ಅವ್ರು ಕ್ಯಾಸ್ಟಿಂಗ್ ಮಾಡಿ ಅದ್ರ ತಕ್ಕಂತೆ ರೂಪಿಸಿದ್ದಾರೆ. ಅದು ನನಗೆ ಅವರು ಭಾಳ ಇಂಟೆಲಿಜೆಂಟ್ ಪರ್ಸನ್ ಅಜಯ್. ಬರೀ ಒಂದು ಆ್ಯಕ್ಟಿಂಗ್ ಅಷ್ಟೇ ಅಲ್ಲದೆ ಒಳ್ಳೆ ವಿಚಾರ ಇದೆ. ನನಗೆ ಭಾಳ ಸಂತೋಷ ಹೊಸಬ್ರು ಇಂಥ ಸಿನಿಮಾ ರಂಗಕ್ಕೆ ಬರಬೇಕು. ನನಗೆ ಈ ಥರ ರೈಟಿಂಗು, ಈ ಥರ ಟೆಕ್ನಿಕಲ್ ವರ್ಕು, ಈ ಥರ ಕ್ಲೈಮ್ಯಾಕ್ಸು ನನಗೆ ಇನ್ನೊಂದು ಅಂಬರೀಷ್ ಅವರು ಒಂದು ಹೊಸ ಒಂದು ಯೋಚನೆ ತಂದಿದ್ದಾರೆ. ಅವ್ರು ಏನಂದರೆ ಫಸ್ಟ್ ಹಾಫ್ ನಿಮ್ಗೆ ಇಷ್ಟ ಆದರೆ ಸೆಕೆಂಡ್ ಹಾಫ್ ನೀವು ತಗೊಳ್ಳಿ ಅನ್ನೋ ಒಂದು ಕಾನ್ಸೆಪ್ಟ್ ತೊಗೊಂಡ್ರು. ಸೆಕೆಂಡ್ ಹಾಫ್ ನೀವು ಪರ್ಚೇಸ್ ಮಾಡಿ ನೋಡಿ ಅಂತ ಸಿಂಗಲ್ ಸ್ಕ್ರೀನ್ಸಲ್ಲಿ ಭಾಳ ಒಳ್ಳೆ concept, creative concept. First half ಅದ್ಭುತವಾಗಿದೆ, ಸೆಕೆಂಡ್ ಹಾಫು ಭಾಳ ಚೆನ್ನಾಗಿದೆ, ಕ್ಲೈಮ್ಯಾಕ್ಸು ಭಾಳ ಚೆನ್ನಾಗಿದೆ. Very good cinema. ಇಂಥ ಸಿನಿಮಾಗಳು ಬರಬೇಕು, ಇಂಥ ಸಿನಿಮಾಗಳು ಗೆಲ್ಲಬೇಕು. ಇಂಥ ಸಿನಿಮಾ ಗೆದ್ರೇ ಚಿತ್ರರಂಗ ಗೆಲ್ಲಬೇಕು. ಚಿತ್ರರಂಗ ಇಂಥ ಒಂದು Notout ಅನ್ನೋ ಸಿನಿಮಾಗಳು ಗೆಲ್ಲಬೇಕು. I was very happy. Ambareesh ಭಾಳ ಸಂತೋಷ. ರಚನಾ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಜಯ್ ನನಗೆ ನನ್ನ ಸ್ನೇಹಿತ, ನನ್ನ ತಮ್ಮನ ಥರ ಭಾಳ ಚೆನ್ನಾಗಿ ಮಾಡಿದ್ದಾರೆ. It's a very good cinema. Notout ನೋಡಿ, Notout ಗೆಲ್ಲಿ. ಜೈ ಕರ್ನಾಟಕ.
ಒಂದು ಭಾಳ ದಿನ ಆದಮೇಲೆ ಒಂದು ಅತ್ಯುತ್ತಮವಾದ ಒಂದು ಚಿತ್ರನ ನೋಡಿದಷ್ಟು ಖುಷಿ ಆಯಿತು. ಅದರಲ್ಲೂ ನಿರ್ದೇಶಕರು ಬರೀ ಒಂದು ಮೂವತ್ತರಿಂದ ಮೂವತ್ತೆರಡು ದಿನದಲ್ಲಿ ಇಂಥ ಒಂದು ಒಳ್ಳೆ ಕಾನ್ಸೆಪ್ಟು, ನಿಜವಾಗ್ಲೂ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆ ಕಾನ್ಸೆಪ್ಟನ್ನ ಜನಕ್ಕೆ ಕೊಟ್ಟಿದ್ದಾರೆ. ಇದನ್ನು ನಮ್ಮ ಕನ್ನಡ ಪ್ರೇಕ್ಷಕರು ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಬೇಕು. ಯಾಕಂತಂದ್ರೆ ಒಂದೊಂದು ಸೀನು ಒಂದೊಂದು ಅದು ಕ್ಲೈಮ್ಯಾಕ್ಸ್ ಅಂತೂ ಪ್ರತಿಯೊಬ್ಬರಿಗೂ ಒಂದು ಮನಸ್ಸನ್ನ ನಾಟುತ್ತೆ ಅಂತ ಒಂದು ಕಾನ್ಸೆಪ್ಟು. ಆಮೇಲೆ ಫಸ್ಟ್ ಪಿಕ್ಚರ್ ಮಾಡಿರ್ತಕ್ಕಂಥ ನಮ್ಮ ಹೀರೋ ಯಾವುದೇ ಕಾರಣಕ್ಕೂ ಯಾರಿಗೂ ನಿರಾಶೆ ಮಾಡಲ್ಲ. ಆ ಒಂದು ಕ್ಯಾರೆಕ್ಟ್ರನ್ನ ತನ್ನಲ್ಲಿ ಇದನ್ನ ಮಾಡಿಕೊಂಡು ತುಂಬ ನೀಟಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಆಲ್ the best ಆಗಲಿ ಇಡೀ ತಂಡಕ್ಕೆ. ಡೈರೆಕ್ಟರ್ಗೆ ಒಂದು ಒಳ್ಳೆ ಫ್ಯೂಚರ್ ಕಾಣಿಸ್ತಾ ಇದೆ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಲಿ. ಈ ಸಿನಿಮಾ ಮಾಡಿರ್ತಕ್ಕಂಥ ಪ್ರೊಡ್ಯೂಸರ್ಗೂ ತುಂಬ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಾನು ಹೇಳ್ತಾ ಇದ್ದೀನಿ. ಆಲ್ the best. ದಯವಿಟ್ಟು ತಾವೆಲ್ಲರೂ ಈ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೀನಿ.
ಹೇಳಿ ಹೇಳಿ ಬೈ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಭಯ್ ಚಂದ್ರು ಮಾತಾಡ್ತಾ ಇದ್ದೀನಿ. ಇವತ್ತು Notout ಎಂಬ ಕನ್ನಡ ಚಿತ್ರ ನೋಡಿದೆ. ನಿಜವಾಗ್ಲೂ ನಮ್ಮ ಪ್ರೀತಿಯ ಬ್ರದರ್ ಅಜಯ್ ಅವರು ಈಗಾಗಲೇ ಡೆಬ್ಯೂ ಮೂವಿ ಮುಖಾಂತರ ಒಂದು ಗುಡ್ ರೆಸ್ಪಾನ್ಸ್ ಗುಡ್ ರೆಸ್ಪಾನ್ಸ್ ಬಂದಿತ್ತು ಇವ್ರಿಗೆ ಪ್ರೀವಿಯಸ್ ಸಿನಿಮಾಲೆ. ಸೊ ಈ ಸಿನಿಮಾಲೂ ಕೂಡ ಇವ್ರ ಕ್ಯಾರೆಕ್ಟರ್ನ ಕಂಪ್ಲೀಟ್ ಆಗಿ ಫುಲ್ಫಿಲ್ ಮಾಡಿದ್ದಾರೆ. ಆ, ಒಳ್ಳೇದಾಗ್ಲಿ. ನಿಜವಾಗ್ಲೂ ಈ- ಈ ಸಿನಿಮಾಲ್ ಬರುವಂತ ಎಲ್ಲಾ ಪಾತ್ರಗಳು ಕೂಡ ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಸೂರ್ಯ ಅವ್ರ ಕ್ಯಾರೆಕ್ಟರ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ Way of making, cinematography, music ಕೂಡ ಎಲ್ಲ ತುಂಬಾ ಇಷ್ಟ ಆಯಿತು. ಖಂಡಿತವಾಗ್ಲೂ ಇಂಥ ಸಿನಿಮಾ ಜನರಿಗೆ ತಲುಪಬೇಕು. ಸೊ ಹಾಗಾಗಿ ಕ್ಲೈಮ್ಯಾಕ್ಸು ಕೂಡ ಡಿಫ್ರೆಂಟ್ ಆಗಿದೆ, ಆ, ಅಂದ್ರೆ ಒಂದು ಮೆಸೇಜ್ ಇದೆ. ಸೊ ದಯವಿಟ್ಟು ಕನ್ನಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಆ, ನಮ್ಮಂಥ ಹೊಸ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಂತೀನಿ. Thank you.
ಗಾಯಕಿ ಪ್ರಿಯದರ್ಶಿನಿ. ಸೊ ಈಗನೇ Notout movie ನೋಡಿದ್ದೆ, ತುಂಬ ತುಂಬ ಚೆನ್ನಾಗಿದೆ. And I think every character has got importance in the whole movie, and ಅದು ತುಂಬ ಒಂಥರ different story line. I think we have to congratulate the director and the ಇಡೀ ಟೀಮ್. ಒಂದೊಂದು ಶಾರ್ಟನ್ನು ಸಿಂಪಲ್ ಆಗಿದ್ರು ಅಷ್ಟು ಒಂದು ಡಿಫ್ರೆಂಟ್ ಆಗಿದೆ. ತುಂಬಾ ಇಷ್ಟ ಆಯಿತು. ಆ್ಯಂಡ್ ಕ್ಲೈಮ್ಯಾಕ್ಸ್ ಅಂತೂ ನಾನು ಅನ್ಕೊಂಡೇ ಇಲ್ಲ, ಈ ಥರ ಒಂಥರ ಡಿಫ್ರೆಂಟ್ ಆಗಿರೋ climax was very thrilling and twist ಆಗಿತ್ತು. ತುಂಬಾ ಇಷ್ಟ ಆಯಿತು. I wish the whole team all the best, and ಖಂಡಿತ ಮೂವಿ ಸಕ್ಸಸ್ ಆಗುತ್ತೆ. ಎಲ್ಲರೂ ಬಂದು ನೋಡಲೇಬೇಕಿರೋ ಒಂದು ಮೂವಿ. Thank you.
ಎಲ್ರಿಗೂ ನಮಸ್ಕಾರ. ಸೊ ಎಷ್ಟೊಂದ್ ಜನ ನಾವು ಹೇಳ್ತಾ ಇರ್ತೀವಿ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ. ಬಟ್ ಖಂಡಿತವಾಗ್ಲೂ ಈ ಸಿನಿಮಾ ನೋಡಿದ್ರೆ ನೀವು ಆ ಮಾತನ್ನ ವಾಪಸ್ ತಗೊಂತೀರಾ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಯೂಶಲಿ ತುಂಬಾ ನಾರ್ಮಲ್ ಆಗಿರುವಂತ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡು ಮತ್ತೆ ಲವ್ ಸ್ಟೋರಿ ಇಲ್ಲಾಂದ್ರೆ ಆಕ್ಷನ್ ಸಿನಿಮಾ ನೋಡ್ತಾ ಇರ್ತೀವಿ. ಎಷ್ಟೊಂದ್ ಜನ ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗ್ ವೇಟ್ ಮಾಡ್ತಾ ಇರ್ತಾರೆ. ಸೊ ಅಂತ ಒಂದು ಕ್ಯಾಟಗರಿಯಲ್ಲಿ ನಿಂತ್ಕೊಳ್ಳೋದು Notout. And ಎಲ್ಲಾ ಕ್ಯಾರೆಕ್ಟರ್ಸ್ ಮಾತ್ರ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿ ಕ್ಯಾರೆಕ್ಟರೈಸೇಷನ್ ಮಾಡಿದ್ದಾರೆ ಡೈರೆಕ್ಟರ್ ಅವರು ಅಂಬರೀಶ್ ಅವರು. ಅಂಡ್ ಡಿ ಒ ಪಿ ಹಾಲೇಶ್ ಅವರು ನನ್ನ ಫ್ರೆಂಡ್, ಅಜಯ್ ಅವರಾಗಿರ್ಬೋದು, ರಚನಾ ಮತ್ತೆ ರವಿ ಅವರು, ಗೋಪಾಲ್ ಅವರು ಮತ್ತೆ ಕಾಕ್ರೋಚ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ. ಅಂಡ್ ಖಂಡಿತವಾಗ್ಲೂ ಆ ದುಡ್ಡು ಏನ್ ಕೊಡ್ತೀವಿ ಟಿಕೆಟ್ಗೆ ಅದು ಮೋಸ ಆಗದೇ ಇಲ್ಲ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಮಾತ್ರ ನಾನು ನಿಜವಾಗ್ಲೂ ಅನ್ಕೊಂಡೇ ಇರ್ಲಿಲ್ಲ ಈ ತರ ಕ್ಲೈಮ್ಯಾಕ್ಸ್ ಇರುತ್ತೆ ಅಂತ. So very different climax and all the very best Notout.
ನಮಸ್ತೆ. ನಮ್ಮ ಕನ್ನಡ ಚಲನಚಿತ್ರದಲ್ಲಿ Notout ಅನ್ನೋದು ಅದ್ಭುತ ಸಿನಿಮಾ ಬಂದಿದೆ. ಈ ಸಿನಿಮಾ ಪ್ರತಿಯೊಬ್ಬರು ನೋಡಲೇಬೇಕು. ಕರೋನಾದಲ್ಲಿ ಏನಾಗಿದೆ, ಇಂಥ ಮೆಸೇಜ್ ಬಂದಿದೆ ಅನ್ನೋದನ್ನ ಅದ್ಭುತವಾಗಿ ಕನ್ನಡದಲ್ಲಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಮತ್ತೆ ನಮ್ಮ ರವಿಶಂಕರ್ ಅವರು ಅದ್ಭುತ ನಟನೆ, ಜೊತೆಗೆ ಹೀರೋ ಚೊಚ್ಚಲ ಸಿನಿಮಾದಲ್ಲೇ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಡೈರೆಕ್ಟ್ರು ನಮ್ಮ ನಿರ್ದೇಶಕರು, ಇದು ಎರಡನೇ ಮೂವಿ, ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ಥಿಯೇಟ್ರಿಗೆ ಹೋಗಲ್ಲ ಹೋಗಲ್ಲ ಅಂತ ಹೇಳ್ತಿರೋರು ಥಿಯೇಟ್ರಿಗೆ ಖಂಡಿತವಾಗ್ಲೂ ಈ ಸಿನಿಮಾ ಹೋಗ್ತೀರಾ ಅಂದ್ರೆ ಅಂತ ಮೆಸೇಜ್ ಇದೆ ಈ ಸಿನಿಮಾದಲ್ಲಿ. ಎಲ್ಲರೂ ನಮ್ಮ ಕನ್ನಡ ಚಿತ್ರ ಪ್ರೇಮಿಗಳು ಯಾರಿದ್ದಾರೆ, ದಯಮಾಡಿ ಈ ಸಿನಿಮಾನ ಪ್ರೋತ್ಸಾಹಿಸಿ, ಈ ಸಿನಿಮಾನ ಗೆಲ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಅದ್ಭುತವಾಗಿ ಬಂದಿದೆ. Thank you.
ನಾನು ಮ್ಯೂಸಿಕ್ ಡೈರೆಕ್ಟರ್ ಮಹೇಶ್ ಮಹಾದೇವ್. ಈ ಸಿನಿಮಾದಲ್ಲಿ ಮ್ಯೂಸಿಕ್ ಇರುತ್ತೆ ಅಂತ ಒಂದು ಇದರಲ್ಲಿ ಬಂದಿದ್ದೆ. ಬಟ್ ರಿಯಲ್ ಆಗಿ ಹೇಳ್ತೀನಿ, ಆ, ಒಂದು ಒಳ್ಳೆ ಸ್ಟೋರಿ ಇದೆ. ಆ್ಯಂಡ್ ನಾರ್ಮಲ್ ಮೂವಿ ಥರ ಇಲ್ಲ ಇದು. ಸಮಥಿಂಗ್ ಒಂದು ಒಳ್ಳೆ ಮೆಸೇಜ್ ಇದೆ. ಆ್ಯಂಡ್ ಎಂಡ್ವರೆಗೂ ಎಲ್ಲೂ ಬೋರ್ ಆಗೋದಿಲ್ಲ. ಆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಕತೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಹೀರೋ ಕೂಡ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ರವಿಶಂಕರ್ ಸರ್ ಅಂತೂ ಹೇಳೋದೇ ಇಲ್ಲ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲ ಮೂವಿ ನೋಡಿ. ಆ, ತುಂಬ ಚೆನ್ನಾಗಿದೆ. Thank you.
Actually ಈಗಲೂ ಸಿನಿಮಾದಿಂದ ಆಚೆ ಬರೋಕ್ಕಾಗ್ತಿಲ್ಲ. ಒಂದು ಯಾಕ್ರಿ ಇಷ್ಟು ಲೇಟು ಈ ಥರ ಸಿನಿಮಾ ಮಾಡೋಕ್ಕೆ? ಯಾಕಂದರೆ ಇದು ಲಾಕ್ಡೌನಲ್ಲಿ ಒಂದು ಎಲ್ಲರ ಕಣ್ಣು ಮುಂದೆ ನಡೆಯುವಂಥದ್ದು ಒಂದು ಸ್ಟೋರಿ ಇದು. ಬಟ್ಟು ಎಷ್ಟು ಸತ್ಯ ಇದೆ, ಎಷ್ಟು ನಿಜವಾಗಿ ಎಲ್ಲರ ಕಣ್ಣು ಮುಂದೆ ನಡೆದಿರುವಂಥದ್ದು. ಬಟ್ ಯಾರೂ ಒಬ್ಬರು ಸಿನಿಮಾ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು Notout ಅಂತ ಸಿನಿಮಾದಲ್ಲಿ ಅಂಥ ಒಂದು ಸ್ಟ್ರಾಂಗ್ ಕಂಟೆಂಟು ಇವತ್ತು ತೋರಿಸಿದ್ದಾರೆ. ಸೊ ಪ್ರತಿಯೊಬ್ಬರು ಬಂದು ನೋಡಬೇಕು, ಎಲ್ಲರಿಗೂ ಫೀಲ್ ಆಗುತ್ತೆ, ಎಲ್ಲರ ಕಣ್ಣು ಮುಂದೆ ನಡೆದಿರುವಂಥದ್ದೇ ಇದು. ಸೊ ನಿಜ ಲಾಕ್ಡೌನದ್ದು, ಆಮೇಲೆ ಹಾಸ್ಪಿಟಾಲಿಟಿದು ಏನು ಎಲ್ಲ ಎಷ್ಟೋ ಜನ ಅದೆಲ್ಲ ಕತೆ ಹೇಳ್ಬಾರ್ದು. ಬಟ್ ದಯವಿಟ್ಟು ಸಿನಿಮಾ ಬಂದು ನೋಡಿ, ನಿಜವಾಗ್ಲೂ ಎಂಜಾಯ್ ಮಾಡ್ತೀರಾ, ಬೋರ್ ಆಗಲ್ಲ. ಎರಡು ಅವರ್ ಕೂತಿದ್ದು ನಮ್ಗೆ ಗೊತ್ತೇ ಆಗಲ್ಲ. ತುಂಬ ಚೆನ್ನಾಗಿದೆ, ದಯವಿಟ್ಟು ಬಂದು ನೋಡಿ, ನನ್ನ ರಿಕ್ವೆಸ್ಟ್. Thank you.
Hi, ಎಲ್ಲರಿಗೂ ನಮಸ್ಕಾರ. ಮೊದಲದಾಗಿ ಅಂಬರೀಷ್ಗೆ ನಾನು ಕಂಗ್ರಾಟ್ಸ್ ಹೇಳ್ತೀನಿ. ಅವ್ರು ಒಂದು ಮಾತು ಹೇಳಿದ್ರು, first half free, second half ನೀವು ದುಡ್ಡು ಕೊಟ್ಟು ನೋಡ್ಬೇಕಂತ ಹೇಳ್ಬಿಟ್ಟು. ಹಂಗೇನೆ ಇದೆ ಮೂವಿ. ನನಗೆ ಆ್ಯಂಬುಲೆನ್ಸ್ ಡ್ರೈವರ್ಸ್ ಅಂದರೆ ತುಂಬಾ ಇಷ್ಟ. ಅವ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿದ್ದೆ. ಕೊರೋನಾ ಟೈಮಲ್ಲಿ ಅವರ ಸಹಾಯನ ಯಾರೂ ಮರೆಯೋಕ್ಕಾಗಲ್ಲ. ಅವರನ್ನ ಇಟ್ಕೊಂಡು, ಆ ಒಂದು ಥಾಟ್ ಇಟ್ಕೊಂಡು ಈ ಮೂವಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಡಾರ್ಲಿಂಗ್ ಸ್ನೇಕ್ನಾಗ ಇಲ್ಲೇ ಇದ್ದಾರೆ. Movie snake snake Seena, okay. Movie ಎಲ್ಲೂ ಕೂಡ ನಿಮಗೆ ಬೋರ್ ಆಗಲ್ಲ, ತುಂಬಾ ಎಂಗೇಜಿಂಗ್ ಆಗಿದೆ. ಅಜಯ್ ಅವರ ಮೊದಲು ಮೂವಿ ನಾನು ನೋಡಿದ್ದೆ, ಇದು ಎರಡನೇ ಮೂವಿ ಅವರದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನಮ್ಮ ಹೀರೋಯಿನ್ ಯಾವಾಗಲೂ ಪಾತ್ರರಸ ಹಿಂಗೆ ನಾವು, ಯಾಕಂದ್ರೆ ಅವರನ್ನ ಎಲ್ಲ ಎಲ್ಲ ಮೂವಿಲಿ ನಾವು ನೋಡ್ತಿದೀವಿ. ಹಾಗೆ ಅಂಬರೀಷ್ ನನ್ನನ್ನ ಇಂಡಸ್ಟ್ರಿ ಕರ್ಕೊಂಡ್ ಬಂದವರು. ಅವರೆಲ್ಲ ಮೂವಿಲೂ ಏನೋ ಒಂದು ಹೊಸತನ ಇರುತ್ತೆ, ಹೋಪ್ ಆಗಿರ್ಬೋದು.
ನನ್ನ ಬಗ್ಗೆ ಹೇಳು.
ನಿನ್ ಬಗ್ಗೆ ಇಡೀ ಕರ್ನಾಟಕ ಗೊತ್ತು, ನಾನು ಏನು ಹೇಳಕ್ಕಾಗಲ್ಲ. ಬಟ್ ಕಾಮಿಡಿ ಪಂಚಿಂಗ್ ಟೈಮಿಂಗ್ಸ್ ಎಲ್ಲ ಇದೆಯಲ್ಲ, ತುಂಬಾನೇ ಚೆನ್ನಾಗಿದೆ. ನಿಜವಾಗ್ಲೂ ಒನ್ ಟೈಮ್ ನಿಮಗೆ ಏನು ಕೂಡ ಲಾಸ್ ಇಲ್ಲ, ತುಂಬಾ ಎಂಜಾಯ್ ಮಾಡುತ್ತೆ ಮೂವಿ. ಎಲ್ಲರೂ ನೋಡಿ ಆ್ಯಂಡ್ ನಮ್ಮ Notout ಮೂವಿನ ಕೆಲ್ಸ್ಕೊಡಿ. Thank you, thank you very much.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಹೋಗಿ ನೋಡೋ ಅಂತ ಮೂವಿ ಇದು. ಎಂಡ್ ಆಫ್ the story ಅಂತೂ ಇನ್ನೂ ತುಂಬಾ ಚೆನ್ನಾಗಿದೆ. ಹೇಳ್ಬೇಕಂತ ಅಂದ್ರೆ ಎಂಡ್ ಆಫ್ the story ಇವತ್ತು ಯಾರು ಯಾರಿಗೂ ಆಗಲ್ಲ, ಬಟ್ ಇರೋ ತನಕ ತುಂಬಾ ಚೆನ್ನಾಗಿರ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅವ್ರಿಗೆ ಹಾಗೇನೆ ಮೂವಿ ಬಗ್ಗೆ ಹೇಳ್ತಾ ಇನ್ನೊಂದ್ ಸ್ವಲ್ಪ ಆಲ್ the best ಅಂತ ಹೇಳ್ತಾ, ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋ ಅಂಥದ್ದು. ಹಾಗೇನೆ ರಚನಾ ಅವರು ಮತ್ತೆ ಪೃಥ್ವಿ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನೊಂದು climax, end of the story ಸಕ್ಕದಾಗಿದೆ. ಎಲ್ಲರೂ ಹೋಗಿ ನೋಡ್ಬೇಕು. ಹಾಗೆ all the best, thank you.
Actually climax ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಸುಧೀರ್ ಸರ್ ಆಗಲಿ, ರಚನಾ ಮ್ಯಾಮ್, ಅಜಯ್ ಸರ್ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ನೋಡಬೇಕು.
ಹಾಯ್, ನಮಸ್ಕಾರ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ಶ್ರಮವಹಿಸಿ ಮಾಡಿದಂಥ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಚಿಕ್ಕ ಚಿಕ್ಕ ಡೀಟೇಲ್ಸ್ ಮೇಲೆ ತುಂಬ ಕೆಲಸ ಮಾಡಿದ್ದಾರೆ. ಜೀವನ ಹೇಗೆ, ಜೀವದ ಮಹತ್ವ ಏನು ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಸೊ ನಾವು ತುಂಬ ಪ್ರಾಪರ್ಟಿಗೋಸ್ಕರ ಅದಕ್ಕೆ ಇದಕ್ಕೆ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತ ಗೋಳಾಡ್ತಿರ್ತೀವಿ. ಬಟ್ ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ, ಎಲ್ಲರೂ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ದಯವಿಟ್ಟು ಬಂದು ಸಿನಿಮಾ ನೋಡಿ, ಖುಷಿ ಪಡಿ ಅಷ್ಟೇ. Thank you.
Thank you.